ಬಟ್ಟೆನ ಅವಳಿಗೆ ಒಂದು ಕೊಟ್ಕೊಳ್ಳೋಣ, ಇಟ್ಕೊಪುಟ್ಟ. ಇನ್ನೊಂದು ಬಟ್ಟೆ ಇದೆ, ಅದನ್ನ ಇವಳು ಕೊಡೋಣ. ಇವಳು ಮ್ಯಾಚಿಂಗ್ ಆಗಿದೆ ಅಲ್ವೇನೆ? Very nice. ಅಣ್ಣ, ನಿನಗೊಂದು ಬಟ್ಟೆ ಕಣೋ, ನೀನು ಇಟ್ಕೊಳ್ಳೋ. ಇದ್ರಲ್ಲಿ ಏನಾದ್ರು ಇದೆ ಪುಟ್ಟ? ಕೈ ಹಾಕಿ ನೋಡು, ಏನಿಲ್ಲ. ನೆನಪು ತೋರಿಸ್ಕೊಳ್ಳೋಣ. ಇದನ್ನ ಎಂಟಿ ಬ್ಯಾಗ್. ಈ ಎಂಟಿ ಬ್ಯಾಗ್ ಇವರು ಮೂರು ಜನ, ಒಬ್ರು ರಘುವೀರ್ ಅಂತಾರೆ, ಇನ್ನೊಬ್ರು ಸೂರ್ಯ ಅಂತಾರೆ. ಇದ್ರೊಳಗಡೆ ಹಾಕ್ತಾರೆ. ಟ್ರೈ ಮಾಡ್ತೀರಾ? ನೀನು ಕೌಶಿಕ್ ಅಂತ ಹೇಳ್ಬೇಕು. ಏನಂತ ಹೇಳ್ಬೇಕು? ಅಯ್ಯೋ, ಎಷ್ಟು ಚೆನ್ನಾಗಿ ಹೇಳ್ತಾನೆ. ಹೇಳಮ್ಮ, ಯಾರ ಹೆಸರು? ರಘುವೀರ್. ಹಾಕು ಒಳಗಡೆ. ತೋರಿಸ್ಬಿಡು ಜನಕ್ಕೆ ಅದನ್ನ ಏನಂತ. ಅದು ಬಟ್ಟೆನೇ ಇಲ್ಲ, ಯಾವ್ದಾರ ಡ್ರೆಸ್ಸಾ? ವೆರಿ ಗುಡ್, ಬಟ್ಟೆ. ಹಾ, ನೀನು ಸೂರ್ಯ. ತಾಯಿಯ ಹೆಸರು ಹೇಳ್ತೀರಾ? ಕೌಶಿಕ್ಕು. ಹಾಗೂ ಸಿಕ್ಕು. ನಾನು ಯಾವಾಗಲೂ ತುಂಬ ಏನು ಮಾಡ್ತಾರೆ. ಸೊ ಈ ಮೂರು ಒಳಗಡೆ ಹಾಕಿದೆ. ಸುಮ್ಮನೆ ಅಬ್ರಕ ಡಬ್ರ ಅನ್ನಮ್ಮ ಒಂದ್ಸತಿ ಜೋರಾಗಿ ಹೇಳ್ಬೇಕು ನಾನು. ಓಕೆ, ನಿಮ್ಮ ಬಟ್ಟೆ ನಿಮಗೆ ಕೊಟ್ಬಿಡ್ತೀನಿ. ಇದು ಯಾರ್ದು? ಮುಚ್ಚಿಟ್ಕೊ, ಯಾರಿಗೂ ತೋರಿಸ್ಬೇಡ. ಮುಚ್ಚಿಟ್ಕೊ, ಮುಚ್ಚಿಟ್ಕೊ. ಇದು ಯಾರ್ದು ಬಟ್ಟೆ? ಇದು ಮುಚ್ಚಿಟ್ಕೋಬೇಕು, ಯಾರಿಗೂ ತೋರಿಸ್ಬೇಡ. ಇದು ನಿಂದೇನಾ? ಮುಚ್ಚಿಟ್ಕೊ, ಯಾರಿಗೂ ತೋರಿಸ್ಬೇಡ. ನೋಡಿ, ಇದು ಖಾಲಿ ಬಟ್ಟೆ. ಇದನ್ನು ನಮ್ಮ ಶಿಷ್ಯಂಗೆ ಕೊಟ್ಬಿಡ್ತೀನಿ. ಈಗ ಈ ಮೂರು ಜನ ಇವತ್ತಿನ ಕಾರ್ಯಕ್ರಮ ಸಕ್ಸಸ್ ಆಗಿದೆ ಅಂತ ಆದರೆ, ಮಕ್ಕಳು ಮಧ್ಯಾಹ್ನದಿಂದ ಡ್ಯಾನ್ಸ್ ಗಿನ್ಸ್ ಎಲ್ಲ ಮಾಡಿ ಎಂಜಾಯ್ ಮಾಡಿದ್ದಾರೆ. ಇವ್ರು ಇಟ್ಕೊಂಡ್ರು ಅಷ್ಟು ಬಟ್ಟೆ ತುಂಡುಗಳು ಅವ್ರು ಇಷ್ಟಪಡೋ ಡ್ರೆಸ್ ಆಗಿಬಿಡುತ್ತೆ. ಪ್ಯಾಂಟ್ ಬೇಕು ಅಂದ್ರೆ ಪ್ಯಾಂಟು, ಚೂಡಿದಾರ್ ಅಂದ್ರೆ ಚೂಡಿದಾರು, ಸೆಲ್ವಾರ್ ಕಮೀಸ್ ಅಂದ್ರೆ ಸೆಲ್ವಾರ್ ಕಮೀಸು, ಎಲ್ಲಾರು ಮುಸ್ಲಿಂ ಹೆಣ್ಮಕ್ಳಾದ್ರೆ burqa, anything it can be turn out. ಬಾಯಲ್ಲಿ ಪುಟ್ಟ. What is your name? You like tops? Tops ಇಷ್ಟ ಅಂತ. 1 2 3 ಕೊಡು ಕೈ ನೋಡೋಣ. ಅರೆ ರೇ, ಬ್ಯೂಟಿಫುಲ್ ಟಾಪ್ ಮಾಡ್ಕೊಂಡ್ಬಿಟ್ಟಿದ್ದಾಳೆ ನೋಡಿ ಕರ್ಚೀಫಲ್ಲಿ. ಟೈಲರ್ ಇಲ್ಲ, ಮೆಷಿನ್ ಇಲ್ಲ, ಯಾರೂ ಇಲ್ಲ. ಅವನೇನೋ ಒಂದು ಬಾಬಾ, ಅದೇ ನೀನು ಬೈಲಿ ಏನೇ ನಿನ್ನ ಕಣ್ಣುಗಳು ಇಷ್ಟು ಚೆನ್ನಾಗಿದೆ. You like dance? ಡ್ಯಾನ್ಸರಾ? Dance dress ಇಷ್ಟನಾ? ಕುಡಿಲಿ ಅಬ್ರಕ ಡಬ್ರಾನು. ಏ, ಇವಳಂತೂ ಬ್ಯೂಟಿಫುಲ್ ಆಗಿ ಹೋಲಿ ಹಬ್ಬಕ್ಕೆ ಒಂದು ಫ್ರಾಕೆ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದಾಳೆ ಬೊಂಬಾಟಾಗಿ. ಅಣ್ಣ, ನೀ ಬಾ ಅಣ್ಣ, ನಿನಗೇನು ಇಷ್ಟ ಅಪ್ಪ? ಕಿವಿನಲ್ಲಿ ಹೇಳು. ಮಿನಿ ಮಿನಿ ಪ್ಯಾಂಟ್ ಅಂತೆ, ನನ್ಗೆ ಗೊತ್ತಿಲ್ಲ ಮಿನಿ ಪ್ಯಾಂಟ್ ಅಂದ್ರೆ ಹೆಂಗೆ. ಏ, ಏನು ಆಯ್ತು? ಅಯ್ಯೋ ಡಬ್ಬ ನನ್ನ, ಏ ಏನ್ ಓ ಮಿನಿ ಮಿನಿ ಪ್ಯಾಂಟ್ ಇದೇನೆ. ಈಗೆಲ್ಲ ಮಕ್ಕಳು ಮನೆಯಲ್ಲೇ ರೆಡಿ ಮಾಡ್ಕೊಂಡ್ಬಿಟ್ರೆ ಟೈಲರ್ಗಳ ಕತೆ ಏನು? ಅವ್ರಿಗೆಲ್ಲ ಒಂದು ಜೋರ ಚಪ್ಪಾಳೆ ಕೊಡಿ. Welcome.